Maha Kumbh Mela ನಡೀತಾ ಇದೆ. ಮಹಾಕುಂಭ ಮೇಳಕ್ಕೆ ಆಗಮಿಸ್ತಾ ಇದೆ ಭಕ್ತ ಸಾಗರ. prayagraj ತ್ರಿವೇಣಿ ಸಂಗಮದಲ್ಲಿ ಖಾಕಿ ಭದ್ರತೆಯನ್ನು ಒದಗಿಸಲಾಗಿದೆ. ಈ ಮಹಾಕುಂಭ ಮೇಳಕ್ಕೆ 45,000 ಪೊಲೀಸರ ನಿಯೋಜನೆಯಾಗಿದೆ. ಪ್ರಯಾಗ್ರಾಜ್ನಲ್ಲಿ 55 ಹೊಸ ಪೊಲೀಸ್ ಠಾಣೆಗಳ ನಿರ್ಮಾಣ ಆಗಿದೆ. ರಸ್ತೆಗಳನ್ನು ಬ್ಯಾರಿಕೇಡ್ ಹಾಕಿ ಬಂದ್ ಮಾಡಿದ್ದಾರೆ ಪೊಲೀಸರು. ಸುಮಾರು 3,000 ಸಿಸಿಟಿವಿಗಳ ಮೂಲಕ ಹದ್ದಿನ ಕಣ್ಣಿಡಲಾಗಿದೆ. ಭಕ್ತರ ಅನುಕೂಲಕ್ಕಾಗಿ ಸರ್ಕಾರದಿಂದ ಹೆಲ್ಪ್ ಲೈನ್ ನಂಬರ್ನ ವ್ಯವಸ್ಥೆ ಮಾಡಲಾಗಿದೆ. ತುರ್ತು ಸಮಸ್ಯೆ ಇದ್ರೆ 1920 ಈ ಸಂಖ್ಯೆ ಕರೆ ಮಾಡಬಹುದು ಅಂತ ತಿಳಿಸಲಾಗಿದೆ. ಭಕ್ತ ಸಾಗರ ಮಹಾಕುಂಭಕ್ಕೆ ಭಾಗಿಯಾಗಲು ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮಕ್ಕೆ ಧಾವಿಸ್ತಾ ಇರೋ ದೃಶ್ಯ ನೋಡ್ತಾ ಇದ್ದೀವಿ. ಅದಕ್ಕೆ ಬೇಕಾದ ಸಕಲ ಭದ್ರತಾ ವ್ಯವಸ್ಥೆಯನ್ನ ಅಲ್ಲಿ ಕೈಗೊಳ್ಳಲಾಗಿದೆ. 55 ಹೊಸ ಪೊಲೀಸ್ ಠಾಣೆ ನಿರ್ಮಾಣ ಆಗಿರೋದು, ಜೊತೆಗೆ ಹೆಲ್ಪ್ ಲೈನ್ ನಂಬರ್ ತೆರೆಯಲಾಗಿದೆ ಸರ್ಕಾರದಿಂದ 1920. ಈ ತುರ್ತು ಸಮಸ್ಯೆ ಇದ್ರೆ ಪ್ರಯಾಗ್ರಾಜ್ನಲ್ಲಿ ಸಂಖ್ಯೆಗೆ ಕರೆ ಮಾಡಬಹುದು. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಚಿತ್ರಣ, ಅಲ್ಲಿನ ಗ್ರೌಂಡ್ ರಿಪೋರ್ಟ್ ಅನ್ನು ನಿಮ್ಮೆದುರಿಗಿಡ್ತಾ ಇದೆ TV9. S, Kumbh Mela ನಡೀತಾ ಇರೋದ್ರಿಂದ ಅಲ್ಲೇ ಆ ಸ್ಥಳದಿಂದಲೇ ಗ್ರೌಂಡ್ ರಿಪೋರ್ಟ್ ಕೊಡ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಶಿವರಾಜ್ ಕುಮಾರ್ ಈಗ ಸಂಪರ್ಕದಲ್ಲಿದ್ದಾರೆ. ಶಿವರಾಜ್, Maha Kumbh Mela ನಡೀತಾ ಇರುವಂತದ್ದು, ಲಕ್ಷಾಂತರ ಭಕ್ತಾದಿಗಳು ಅತ್ತ ಧಾವಿಸ್ತಾರೆ. ಇವತ್ತು ಆರಂಭ ಹೇಗ್ ಕಂಡು ಬರ್ತಾ ಇದೆ, ಕುಂಭಮೇಳ ವ್ಯವಸ್ಥೆ ಹೇಗಿದೆ ಅಂತ?
ಪ್ರತಿಮಾ, ಯಾಕಂದ್ರೆ ಇಡೀ ಭಾರತದ ಆಧ್ಯಾತ್ಮಿಕ ಹಬ್ಬ ಇವತ್ತಿನಿಂದ ಅನಾವರಣಗೊಂಡಿದೆ. ಸುಮಾರು 45 ದಿನಗಳ ಕಾಲ ಈ ಒಂದು ಮಹಾಕುಂಭಮೇಳ ನಡೆಯುತ್ತೆ. ಇವತ್ತು ಶಾಹಿ ಸ್ನಾನ ಮಾಡುವ ಮೂಲಕ ಮೊದಲಿಗೆ ನಾಗಸಾಧುಗಳು, ಅಘೋರಿಗಳು ಬ್ರಾಹ್ಮಿ ಮುಹೂರ್ತದಲ್ಲಿ ಶುರು ಮಾಡಿದ್ರು. ಇದಾದ ಬಳಿಕ ಲಕ್ಷಾಂತರ ಭಕ್ತರಿಗಾಗಲೇ ಬರ್ತಾರೆ ಅಂತ ತ್ರಿವೇಣಿ ಸಂಗಮದತ್ತ ಬರ್ತಾ ಇದ್ದಾರೆ. ಗಂಗಾ, ಯಮುನಾ ಹಾಗೂ ಅದೃಶ್ಯ ಸರಸ್ವತಿ ಸೇರುವಂತಹ ಒಂದು ಸಂಗಮ ಏನಿದೆ, ಆ ಒಂದು ತ್ರಿವೇಣಿ ಸಂಗಮದಲ್ಲಿ ಮಿಂದೇಳೋದಕ್ಕೆ ಈಗಾಗಲೇ ಲಕ್ಷಾಂತರ ಭಕ್ತರು ಬರ್ತಾ ಇದ್ದಾರೆ. ನೀವು ನೋಡ್ಬೋದು, ಪ್ರಯಾಗ್ರಾಜ್ನತ್ತ ರೈಲ್ವೆ ಭಾಗ ಸ್ಟೇಷನ್ ಈ ಒಂದು ಮಾರ್ಗದ ಮೂಲಕವೇ ಬರಬೇಕು. ಎರಡು ಮಾರ್ಗಗಳನ್ನು ಮಾಡಿದ್ದಾರೆ. ನಾನೀಗ ಇರುವಂತಹ ಎಕ್ಸಾಕ್ಟ್ ಸ್ಥಳ ಏನಿದೆ, ತ್ರಿವೇಣಿ ಚೌಕಿ ಮತ್ತೆ ಲಾಲ್ ಮಾರ್ಗ, ಇವೆರಡೂ ಮಾರ್ಗದಲ್ಲಿ ಈ ಭಾಗದಲ್ಲಿ ಮಾತ್ರ ಹೋಗೋದಕ್ಕೆ ಭಕ್ತರಿಗೆ ಅವಕಾಶ ಮಾಡಿಕೊಟ್ಟಿರುವಂಥದ್ದು. ಪ್ರತಿಯೊಬ್ಬರು ಹಿರಿಯರು ಕಿರಿಯರು ಬೇರೆ ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾ ಇದ್ದಾರೆ, ಭಾರತದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ, ವಿದೇಶಗಳಿಂದ ಬರ್ತಾ ಇದ್ದಾರೆ. ಯಾಕಂದ್ರೆ ಇಡೀ ಭಾರತದ ಸನಾತನ ಧರ್ಮದ ಹಿಂದೂ ಧರ್ಮದ ಅತಿ ದೊಡ್ಡ ಧಾರ್ಮಿಕ ಹಬ್ಬ. ಅದರಲ್ಲೂ 12 ವರ್ಷಗಳಿಗೆ ಒಮ್ಮೆ ಕುಂಭಮೇಳ ನಡೆಯುತ್ತೆ. ಆದರೆ ಈ ಬಾರಿ 144 ವರ್ಷಗಳ ಒಂದು ಮಹಾಕುಂಭಮೇಳ. ಈ ಒಂದು ಕುಂಭಮೇಳದಲ್ಲಿ ಭಾಗವಹಿಸಿದ್ರೆ ಈ ಸಂದರ್ಭದಲ್ಲಿ ತ್ರಿವೇಣಿ ಸಂಗಮದಲ್ಲಿ ನಾವು ಶಾಹಿ ಸ್ನಾನ ಮಾಡುವ ಮೂಲಕ ಅಮೃತ ಸ್ನಾನ ಮಾಡಿದ್ರೆ ಪಾಪವನ್ನು ಕಳೆದು ಪುಣ್ಯ ಸಿಗುತ್ತೆ, ಮೋಕ್ಷ ಪ್ರಾಪ್ತಿಯಾಗುತ್ತೆ ಅನ್ನೋ ನಂಬಿಕೆ. ಆ ಒಂದು ನಿಟ್ಟಿನಲ್ಲಿ ಲಕ್ಷಾಂತರ ಮಂದಿ ಭಕ್ತರು ಇವತ್ತು ಈ ಒಂದು prayagraj ಸ್ಥಳಕ್ಕೆ ಬರ್ತಾ ಇದ್ದಾರೆ. ಪೊಲೀಸರು ಕೂಡ ಬಿಗಿ ಬಂದೋಬಸ್ತನ್ನು ಮಾಡಿದ್ದಾರೆ. ಸುಮಾರು 45,000 ಪೊಲೀಸರನ್ನ ಈ ಒಂದು ಮುಂಜಾಗ್ರತವಾಗಿ ನಿಯೋಜನೆ ಮಾಡಿರುವಂಥದ್ದು. ಜೊತೆಗೆ 55 ಹೊಸ ಠಾಣೆಗಳನ್ನು ಕೂಡ ತೆರೆದಿರುವಂಥದ್ದು. ಜೊತೆಗೆ 10,000 ಎಕರೆಯಲ್ಲಿ ಈ ಬಾರಿ ಕುಂಭಮೇಳವನ್ನು ಏರ್ಪಡಿಸಲಾಗಿದೆ. ಈ ಒಂದು ಗಂಗಾ ಯಮುನಾ ಘಾಟ್ ಏನಿದೆ, ಇಷ್ಟು ಕಳೆದ ಅಂದ್ರೆ 2019ರಲ್ಲಿ ಅರ್ಧ ಕುಂಭಮೇಳ ನಡೀತು. ಆ ಒಂದು ಸಂದರ್ಭದಲ್ಲಿ 8 ಕಿಲೋಮೀಟರ್ ಉದ್ದದಷ್ಟು ಘಾಟ್ನಲ್ಲಿ ಶಾಹಿ ಸ್ನಾನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಲಾಗ್ತು. ಈ ಬಾರಿ 12 ಕಿಲೋಮೀಟರ್ ಉದ್ದದಷ್ಟು ಮಾಡಿರುವಂಥದ್ದು. ಬಂದಂತಹ ಭಕ್ತಾದಿಗಳಿಗೆ ಅನುಕೂಲವಾಗುವಲ್ಲಿ 1920 ಹೆಲ್ಪ್ ಲೈನ್ ಕೂಡ ಬಿಡುಗಡೆ ಮಾಡಲಾಗಿದೆ. ಜೊತೆಗೆ ಎಲ್ಲ ಕಡೆ ಟೆಂಟ್ಗಳನ್ನು ಹಾಕಲಾಗಿದೆ, ಅಲ್ಲಲ್ಲಿ ಪ್ರಸಾದವನ್ನು ಕೊಡಲಾಗ್ತಾ ಇದೆ. ಇನ್ನೊಂದು ಕಡೆ ಯಾವುದೇ ರೀತಿಯ ಅಹಿತಕರ ಘಟನೆಗಳಾಗಬಾರ್ದು ಅಂತ ಪೊಲೀಸರು ಸಾಕಷ್ಟು ಮುಂಜಾಗ್ರತೆಯನ್ನು ವಹಿಸಿರುವಂಥದ್ದು. ಎಲ್ಲ ಕಡೆನ ಬ್ಯಾರಿಕೇಡ್ಗಳನ್ನು ಹಾಕಿದ್ದಾರೆ. ಯಾವ ಮಾರ್ಗವನ್ನ, ಎರಡು ಮಾರ್ಗಗಳನ್ನು ಬಿಟ್ಟಿದ್ದಾರೆ, ಆ ಒಂದು ಮಾರ್ಗದಲ್ಲಷ್ಟೇ ಭಕ್ತಾದಿಗಳು ಹೋಗ್ಬೇಕು.
Okay,
ಒಂದು ತ್ರಿವೇಣಿ ಚೌಕ ಮಾರ್ಗವಾಗಿ ಸಂಗಮದತ್ತ ಹೋಗ್ಬೇಕು, ಮತ್ತೊಂದು ಕಡೆ ಲಾಲ್ ಮಾರ್ಗ ಏನಿದೆ ಈ ಒಂದು ಮಾರ್ಗದ ಮೂಲಕ ಮಾತ್ರ ಹೋಗ್ಬೇಕು. ಒಟ್ಟು ಸುಮಾರು 45 ಕೋಟಿಯಷ್ಟು ಜನ ಈ ಒಂದು 45 ದಿನಗಳ ಅತಿ ದೊಡ್ಡ ಕುಂಭಮೇಳದಲ್ಲಿ ಭಾಗವಹಿಸುವ ನಿರೀಕ್ಷೆ ಇರುವಂಥದ್ದು. ಅದರಲ್ಲೂ ನಾಳೆ ಮಕರ ಸಂಕ್ರಾಂತಿ ಹಬ್ಬವಾದ ಹಿನ್ನೆಲೆ ಶಾಹಿ ಸ್ನಾನ ನಾಳೆಯಿಂದ ಅಧಿಕೃತವಾಗಿ ಚಾಲನೆ ಸಿಗುತ್ತೆ. ಆ ಒಂದು ಹಬ್ಬದ ದಿನ ಸುಮಾರು 7 ಕೋಟಿ ಜನ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಶಾಹಿ ಸ್ನಾನದಲ್ಲಿ ಭಾಗವಹಿಸಿಕೆ ಬರುವಂತ ನಿರೀಕ್ಷೆ ಇರುವಂಥದ್ದು. Pratima Bhat.
yes, thank you Shivaraj.